ಅಂದ್ರ ಅಲ್ಲಿ ಮುಂದೆ ಕೂತ ಹೆಣ್ಮಕ್ಳ ಮ್ಯಾಗ ಬೀಳುದಲ್ಲ, ರಸ್ತಾ ಬಿಟ್ಟ ಪೂರಾ ಸೈಡ್ ನಿಂದ್ರಿ. ಯಾಕಂದ್ರ ಡಿಪಾರ್ಟ್ಮೆಂಟ್ ನಮ್ಮ ನಾಟಕ ನೋಡಾಕ ಮಂತ್ರಿಗಳು ಬರಾಕತ್ಯಾರ.
ಎದಕ್ ಬರಾತಾರ್ಲಿ?
ಅಲ್ಲ ಅಲ್ಲವೋ, ನಾಟಕದಾಗ ನಾವ್ ಹೆಂಗ್ ಡ್ಯೂಟಿ ಮಾಡಾಕಂತೀವಿ ಅಂತ ನೋಡಿ ನಮ್ಮ ಬತ್ತಿ ಏರ್ಸ್ಲಾಕ್ ಬರ್ಲಾಕತ್ಯಾರ.
ಏ ನಮ್ ಭತ್ತ ಏರ್ಸಾಕ್ ಬರ್ತಾರೋ, ನಮ್ಮ ಮೂಗ್ನ್ಯಾಗ ನೆಗಡಿ ಐತಿ ಅಂತ ಭತ್ತದ ಹುಲ್ಲ ಏರ್ಸಾಕ್ ಬರ್ತಾರೋ?
ಲೇ ಮಗಣ, ಶಟಪ್.
You shut up.
ನಾನು ಡ್ಯೂಟಿ ಐತ್ಲೆ ಎಲ್ಲ ಪಿಟ್ಟಪ್ಪ.
ಈಗ ನಮ್ಮ SP ಸಾಹೇಬ್ರು ಬಂದ್ರಲಿ ನಾವು ಗೊಟ್ಟಕ್ಕ.
ಏ ಯಾಕ್ಲೇ ಗೊಟ್ಕ್ಯಾ?
ಏ ಶಿವಪೂಜೆ ಕೂತಂಗ ಕಾಡಿ ಬಂದಂಗ ಬತ್ ನೋಡ್ಲಿ ಅಲ್ಲಿ ಒಂದು ಹಕ್ಕಿ.
ಎಲ್ಲಿಯೋ ಬಲ್ತಾವ್ ನೋಡ್ಲಿ ಅದ್ರ ರೆಕ್ಕಿ.
ಮಗನ ಹೋಗ್ಯಾವ ನೀನು ಗಂಡಸರ ಮೈನ ಹಕ್ಕಿ.
ನನ್ನ ಕಣ್ಣಿಗೆ ಆಗಿಲ್ಲ ಮಗಣ ಏನ ದಾಕ್ಯ.
ಹಂಗಾದ್ರ ಯಾವ್ದು ಹೇಳಪ್ಪ ಮೈನಕ್ಕಿ?
ಅವ ನಮ್ಮ SP ಸಾಹೇಬ್ದಾನು ಮಗಣ, ನೀ ಸಿಕ್ಕ.
ಹಾ ಏನ ತಳ ತಳ ಹೊಳಿತಾವ ಗಲ್ಲ, ನಿನ್ನ ಹುಡುಗರ ಎಲ್ಲ ಮುಂದ ಪೇಲ. ಏನ ತಳ ತಳ ಹೊಳಿತಾವ ಗಲ್ಲ, ನೀನ ಎಲ್ಲ ಹುಡುಗರ ಮುಂದ ನಿನ್ನ ಪೇಲ. ಕಣ್ಣಿಗೆ ಹಾಕಿದಿ ಕಾಗಲ, ಕಣ್ಣಿಗೆ ಹಾಕಿದಿ ಕಾಗಲ, ನಿನ್ನ ಮುಂದ ನಾನು ಪಾಗಲ.
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂತ ಸ್ವರ್ಗ, ಇಲ್ಲೇ ತೇಲಾಡುವ, ಇಲ್ಲೇ ಓಲಾಡುವ, ಇಲ್ಲೇ ತೇಲಾಡುವ, ಇಲ್ಲೇ ಓಲಾಡುವ. ಏರಿ
ಹಿಡಿಸಿದಿ ಹುಚ್ಚಣಿ ಅದಿಯ ಗಿಚ್ಚಣಿನ ಕೂದ ಕೋಳಿ ಪುಚ್ಚ. ಆಡತನ ಮಟಕ ತಿಂತನ ಗುಟಕ ಹೋಗತನ ಪಿಚಕ ಪಿಚಕ. ಬಿಡ್ತನ್ರಿ ಬಿಡ್ತನ್ರಿ ನಿಮ್ ಸಲುವಾಗಿ ಬಿಡ್ತನ್ರಿ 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 ನಿಮ್ ಸಲುವಾಗಿ ಬಿಡ್ತನ್ರಿ. ನೀನ ನಮ್ಮ ಲವ್ವರ್ ನಿಮ್ಮ ಅಪ್ಪ ಹಣ ತೇಲ ಕಾಲ್ ಮಾರಿ.
ಹಂಗಲ್ಲ ದೋಸ್ತ, ನಾ ಹಾಡ್ತೀನಿ ಕೇಳು.
ಹಾಡ್ಲಾ?
ಹರದೈತಿ ಪ್ಯಾಂಟ ನೀ ಅದೆಯ ತುಂಟ ತಿನಸಾಕ ಗೋಕಾಕ ಕರ್ದಂಟ, ಓ ನೀ ಅದೆಯ ತುಂಟ ತಿನಸಾಕ ನಾದಿನ ಬಾಳ ತುಂಟ.
ಹುಡುಗಿ ಮೇಸಕ ಹೊಂಟಿನಿ ಎಮ್ಮೆ, ಹುಡುಗಿ ಬಾ ಅಂತ ಕರಿತಾಳ ಕೆಮ್ಮೆ, ಕೊಡುದಿಲ್ಲ ನಾ ಚುಮ್ಮಿ ಬೈತಾಳ ನಿಮ್ಮಮ್ಮೆ.
ಹೌದ?
ಏ ಹುಡುಗಿ ಕೌಲ್ಯಾಗ ಗುಮ್ಮಿ ಕಣ್ಸಿಳಿ ಒಮ್ಮೆ, ಹುಡುಗಿ ನಾ ಮೇಸಾಕ ಹೊಂಟಿನಿ ಎಮ್ಮೆ, ಬಾ ತಾಳ ಬಾ.
ಹೇಳ. ಹೌದ. ಏನ್ರಿ ಪೊಲೀಸ್ ಸಾಹೇಬ್ರ?
ಹೇಳ್ರಿ.
ಯಪ್ಪ ಮೊಸರಲ್ಲ, ನಾ ತಂದಿದ್ದು ಕುಂಬಾರ ಕೆಸರು.
ನೀನ ನಮ್ಮ ಕಣ್ಣನ ಕೆಸರ.
ನೀನ ನಮ್ಮ ಕಣ್ಣಾನ ಕೆಸರ
ಲೇ ಹಿಂಗ್ಯಾಕೆ ಒಬ್ರಿಗೊಬ್ರು ತೆಕ್ಕಿ ಬಡ್ಕೊಂಡ್ ಅಳಿಗಾಡಕತ್ತೀರಿ? ಇನ್ನು ಗೊತ್ತಾಗ್ಲಿಲ್ಲ ನನ್ನ ಹೆಸರು.
ಗೊತ್ತಾಗೈತೆ ಜಾನು, ಅದಕ್ಕ ಗುದ್ದಾಡ್ತೀವಿ ನಾವು ಭಾಳ ಅವಸರ.
ಹಿಂಗ್ಯಾಕ ಬಿಡ್ತ ನಿಮ್ ಬಾಯಿ ಪೇಡಿ ಸೂರ?
10 ವರ್ಷದಿಂದ ಎದ್ದೈತಿ ನಮ್ಮ ತಲೆ ಸೂರ.
ಯಾಕ
ನಿನ್ ಕೂಡ ಮದುವೆ ಆಗಾಕ
ಆ ಕೆಪಾಸಿಟಿ ಐತೆ ನಿನಗ?
ಯಾಕ ಇಲ್ಲ ಅಂತ ಮಾಡಿದೇನ? ನಮ್ಮ ಬಡಿಗೆ ಯಾವತ್ತು ಫುಲ್ ಚಾರ್ಜ ಇರ್ತೈತಿ. ಒಮ್ಮೆ ಅದಕ್ಕೆ ಕರೆಂಟ್ ಆರ್ಡರ್ ಮಾಡಿ ಬಿಟ್ಟಿ ಅಂದ್ರ ಸಾಕ, ನಿನ್ನ ಒಳಗೆ ಹೋಗಿ ಅರ್ಬಿ ಹರದ ಗುದ್ದಾಡಿ ನಿಂದು ಒಳಗಿಂದ ಒಂದ್ ಇಟ್ಟು ಶೋಲ್ಡ್ರ್ ಕೆಳಗೆ ಬಿದ್ರು ನಮ್ಮ ಬಡ್ಗಿ ಪವರ್ ಕಮ್ ಆಗೋದಿಲ್ಲ ಗೆಳತಿ, ಕಮ್ ಆಗೋದಿಲ್ಲ.
ಅಷ್ಟೈತೆ ಇವನ ಬಡಗಿ ಪವರ್.
ಭಾಳ ಐತ ಒಂದ.
ಹಂಗಿಟ್ಟಿವ ಅದನ್ನ ಪ್ಯೂವರ್.
ಆ ನಿನ್ನ ಬಡಗಿಯಾಗ ನಾ ಕೈ ಹಾಕಿ 3 ಇಂಚ್ ಕಟ್ ಮಾಡಿದ್ನಿ ಅಂದ್ರೆ ಎಲ್ಲಿ ಉಳಿತೈತ್ಲೆ ನಿನ್ನ ಅಡಿಗ್ಯಾಗ ಪವರ್.
ಏ ಹುಡುಗಿ, ನೀ ಓಡಿಸ್ಬೇಡ ಭಾಳ ಬಾಯಿ ಸ್ಪೀಡ. ನೀ ಭಾಳ ಹರ್ಯಾಡ್ದೆ ಅಂದ್ರ ಆದಷ್ಟು ಜಲ್ದಿನ ನಿನ್ನ ಕೊಳ್ಳೆ ಕಡ್ತನ ಗುದ್ದಿ ದೌಡ.
ಹೌದೇ ಮಗಣ, ನಿನಕ್ಕಿಂತ ಸೀನಿಯರ್ ಪೊಲೀಸನ್ನ ಇಲ್ಲಿ ಗುಡ್ಡ ನಿಂತಂಗ ನಿತ್ತನು, ಅವಳ ಕೊರಳಿಗೆ ತಾಳಿ ಕಟ್ತೀವ ಗೊಡ್ಡಿ ಇರ್ಲಿಕ್ಕ ಸೈಡ್ ಸರ್ಲಿ ಬಾ ಚಿನ್ನ.
I am big fan of Mia Khalifa, ನೀ ಸೈಡ್ ಸಗೀಪ.
ಯಪ್ಪ ಬಾಯಪ್ಪ, ನೀ ಸೋಡಗೋವನ ಪ್ಯಾನ್ಯಪ್ಪ ಬಾಯಪ್ಪ.
ಸೋನುಗೌಡಿಲ್ಲ ಕೇಳಿಕೆಗಳು. ಲೇ ಮಗನ, ನಿನಕ್ಕಿಂತ 5 ವರ್ಷ ಮೊದಲು ಪ್ರೀತಿ ಮಾಡಿ ಕೈ ಕಾಲು ಸೋತ್ ಪೊಲೀಸ್ ಆಗಿ ನಾ ಇಲ್ಲೇ ನಿತ್ತನು.
ಹಾ ಅವ ಮಿಯಾ ಕಲಿಪಿ ಪ್ಯಾನಿ ಸೊ.
ಮಗ ಕಿಸದೀವು, ಈಗ ನಾ ಪ್ರೀತಿ ಮಾಡ್ತನಂತ ಬಂದಾನ.
ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್,
ಏ ಕ್ಯಾವ
ಯಾವ ಆ
ಮೂಸೆ ಸೆ ಪಾನಿ ಆ ಗಯಾ. ಹೇ ನಿಮ್ಮವ್ರಲೇ, ಹಿಂಗ್ಯಾಕ ಚಿತ್ತಿ ಮನ್ಯಾಗ ಹುಟ್ಟಿದಿ ಬೆದಿಗೆ ಬಂದೆ ನಾ ಹೆಂಗ ಕಚ್ಚಾಡಕತ್ತಿರ್ಲೇ? ಈ ನಮನೆ ಗುದ್ದಾಡಿದ್ರ ನಾ ಯಾರನ್ನಂತ ಮದುವೆ ಹೋಗ್ಲಿ?
ನನ್ನಾಗ ಜಾನು, ನನ್ನಾಗ ನನ್ನಾಗ.
ನನಗ ನನ್ನ
ಬಾ ಬಗ್ಲಾಗ ಬಾ ಒಲ್ಲೆ. ಮತ್ತೆ ನಿನ್ನ ಸ್ಯಾಡ್ಲ್ ಕೊಟ್ರ ನೀನು ಅದೇ ಕೌಸ್ಗ ಬರೀಲಿ, ಒಂದು ಪ್ರಶ್ನೆ ಕೇಳ್ತೀನಿ. ಆ ಪ್ರಶ್ನೆ ಒಳಗೆ ಯಾರು ಉತ್ತರ ಹೇಳ್ತೀರಿ ಅವ್ರನ್ನ ನಾ ಮದುವೆ ಆಗಿ ನನ್ನ ಗಂಡ ಅಂತ ಒಪ್ಕೋತೀನಿ.
ಏ ಗೆಳತಿ, ಒಂದಲ್ಲ 10 ಕೇಳ, ಅದಕ್ಕೆ ನಾ ಹೇಳತ್ತನು.
ಏ ಜಾನು, 10 ಅಲ್ಲ 20 ಅಲ್ಲ 30 ಕೇಳ, ಅದಕ್ಕೆ ಅಂಜು ಮಗನ ಅಲ್ಲ.
ಹಾ ಆ ತಂಗಾರ ಹೇಳ್ತೀನಿ ಕೇಳ ಹಂಗಾರ. ಕಾಲಿಲ್ಲದೆ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು?
ಕುದುರಿ ಕುದುರೆ.
ಕುದುರೆ ಅಂತ ನೋಡ್ಪ, ಕುದುರೆ.
ಅಲ್ಲ,
ಎಲ್ಲಾರು ಬಂದಿ ಮಗನ ಒದಿರಿ.
ಇವನ್ ಹಾಕೊಂಡ್ ಜಡಿರಿ.
ಕುದುರೆ ಅಲ್ಲೋ ಮಗನ, ಅದ ನರಿ, ಅದ ನರಿ.
ನರಿ ಎಲ್ಲ ತೋಳ ಇರ್ಬೇಕು ನೋಡು.
ನರಿ ಅಲ್ಲಲ್ಲಿ ಮಳ್ಳ ಕುರಿ.
ಐದು ಅಲ್ಲ ಸೋತ್ರ್ಯಾ?
ಸೋತಿವ ಇದನ್ನೊಂದು ಹೇಳ.
ಸೋತೀವ್ ಇದೊಂದ್ ದಿನ ಹೇಳ್ಬಿಡು ಮತ್ತ.
ಇದ್ರ ಉತ್ತರ ಯಾವ್ದು ಅಂದ್ರ ಇದ್ರ ಉತ್ತರ ಸರ್ಪ, ಅಂದ್ರೆ ಹಾವು.
ಅಲ್ಲ ಅವನವನ ಆತು, ಇನ್ನೊಂದ್ ಕೇಳ್ಬಿಡ.
ಹೌದಾ?
ಇನ್ನೊಂದ್ ಹೇಳ್ಯಾ?
ಹಾ, ಇನ್ನೊಂದ್ ದಿನ ಕೇಳ್ಬಿಡು ಮತ್ತ.
ನೀನು ಮಾನಸಿಕ ಬೇಡ, ನೀನು ಹೊಡಿ.
ಏ ನಾ ಮೊದ್ಲ ಸಾಂಬಾಯ್ತದ್ರ ಹಂಗದು ಮುಟ್ಟುದಿಲ್ಲ.
ನನಗ್ ಗೊತ್ತಾಯ್ತು ತಮ್ಮ, ನೀ ಎಷ್ಟು ಸಾಂಬಾಯ್ತದಿ
ಯಪ್ಪ, ಎಷ್ಟೊತ್ತನ ಎಲ್ಲ ಮಾಡೋದು ಮಾಡಿ ಇನ್ ಮ್ಯಾಲ ಮುಟ್ಟುಲ್ಲನ? ಉಳಿದ 3 ತಾಸು ಉಳ್ದೈತಿ ಇನ್ನು. ಹಾ, ಸಣ್ಣ ಹೋದಾವಪ್ಪ ಬಿಟ್ರ.
ಹಾ
ಬಿಟ್ರ ಏನು ಮಾಡಲ್ಲ ಬಾಯಿ.
ಹಾ, ಅದನ್ನ ಅಂತೀನಿ. ಇನ್ನೊಂದು ಕೇಳ ಪ್ರಶ್ನೆ
ಕೇಳ.
ಕೇಳ.
ಈಗ ಹೇಳ. ವಿಮಾನದೊಳಗ, ಬಸ್ ಒಳಗ, ಇನ್ನೊಂದು ಟ್ರೈನ್ ಒಳಗ ಟಿಕೆಟ್ ಇಲ್ಲದೆ ಹೋಗೋ ವ್ಯಕ್ತಿ ಯಾರು?
ವಿಮಾನದಾಗ ರೈಲ್ವೆದಾಗ ತಿರ್ಗ್ಯಾಡೋದು ವ್ಯಕ್ತಿ ಅಂದ್ರ ಅವ ಮಂತ್ರಿ.
ಟಿಕೆಟ್ ಇಲ್ಲದೆ ತಿರುಗಾಡುವ ವ್ಯಕ್ತಿ
ಅದ ಟಿಕೆಟ್ ಇರೋಲ್ದ ಅವನ ತಿರ್ಗ್ಯಾಡ ಅವ ಮಂತ್ರಿ, ಅವ ಮಂತ್ರಿ.
ಏ ಮಂತ್ರಿ ಅಲ್ಲಲ್ಲಿ ಕಂತ್ರಿ ಮೊಮ್ಮಗನ, ಅದು ಬ್ಯಾರೆದೈತಿ.
ಅಲ್ಲ.
ನಾವು ಕುಂಡ್ರು ಸೀಟ.
ಏ ಅಲ್ಲಪ್ಪ, ಸೋತ್ರೆ
ಹೇಳ.
ಹೇಳ, ಸೋತ್ರೆ ಆಯ್ತು ನೋಡು.
ಸೋತಿವು ಹೇಳ.
ಇದ್ರ ಉತ್ತರ ಏನಪ್ಪ? ಇನ್ನು 6 ವರ್ಷ ತುಂಬಲಾರ್ದ ಹುಡುಗ, ಅವಂಗ ಯಾರ ಟಿಕೆಟ್ ತಗೊಂತಾರನ?
ಅಲ ತುಪ್ಪದ ತುಡುಗ, ಅಲ ತುಪ್ಪದ ತುಡುಗ ಮಾಡ್ದಲ್ಲೋ ನಮಗ ರಗಡ.
ಏನ್ ಹಾಕೋರಿ ನಿಮ್ ಬಾಯಿಗೆ ನೀವು ಮುಗುಡ, ನಾನು ಬರ್ತೀನಿ, ಟಾಟಾ.
ಏ ಏ ಏ ನಿಲ್ಲ ನನ್ನ ಚಿನ್ನ, ನಿನ್ನ ನೋಡಿ ಸೋತಾವ್ ನಮ್ಮ ಕಣ್ಣ. ಈಗ ನೀ ಕುಣಿಲಿಕ್ಕ ಹಾಕಾವ್ ಕಣ್ಣು ಕೆಂಪ, ನೀ ಕುಣದ್ರ ಆಕ್ಕೈತಿ ನಮ್ಮ ಬಾಡಿ ಎಲ್ಲ ತಂಪ.
ಮತ್ತೆ ಆಗ್ತಾಳ 5 ವರ್ಷನಾಗ ಜಾಡ್ಸೋ ಜಾಡ್ಸು ಅದೇ
ಜಾಡಸ.
ಹೇಳ ಹುಡುಗಿ ನಿನ್ನ ನಡುವ ಏನೇನು ನಡೆದಿಲ್ಲ. ಜಂಗಿ ಕರೆಯಮ್ಮ ನಂಗಾರ ಹುಡುಗನ ನಾನಿನ ಬಿಡುದಿಲ್ಲ. ಜಂಬಿಗೆಯ ತುಂಬ ಹಾಡಿಯನ್ನತಿದ್ದಿ ನಾನು ನಿನ್ನ ಗಂಡನ್ನ. ಬಗಿ ಬಗಿ ವಂದಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲೇ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡನೋವ.
ಎಷ್ಟು ನೋವಾತು.
ಕಬಡ್ಡಿ ಆಡುದ
ಆಡೋದ.
ಕಬಡ್ಡಿ ಎಲ್ಲ ಕುಸ್ತಿಕ.
ಅಡಿಯಗರ ಕುಸ್ತಿನ ಚಾರ್ಜ.
ಹಾ
ಸಾಕ್ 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 ಸಾಕ್.
ಸಾಕ್ ಸಾಕ್ ಬಿಡಿನ.
ಹಾ, ರೈಟ್.
ಒಕ್ಕಿಯ?
ಬಿಡಿ.
ದೋಸ್ತ, ಹುಡುಗಿ ಹೋತಲ ಓಡಿ, ಇನ್ನು ನಾವ್ ಏನು ಮಾಡೋಣ್ಲಿ?
ಆಕಿನೂ ಹೊಂಟಾಳ, ನಡಿ ಹೋಗೋಣ ನಾವು.
ಸಂತೋಷ್ ಗೌಡರ್ ಅವರು 100 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ಧನ್ಯವಾದಗಳು.
ನಮ್ಮ ಹಾಲು.